ಆ್ಯಕ್ಚುಲಿ ಹೋದ್ಸಲ ಫೆಬ್ಬಲ್ಲಿ ಇವಳು ಯಾರಂತನೂ ನನಗೆ ಗೊತ್ತಿಲ್ಲ, ನಾನು ಯಾರಂತ ಇವಳಿಗೆ ಗೊತ್ತಿಲ್ಲ. ನಾವು ಫೆಬ್ರವರಿ 14 ಸೆಲೆಬ್ರೇಟ್ ಮಾಡ್ತೀವಿ, ಜೊತೇಲಿ ಇರ್ತೀವಿ ಅನ್ನೋ ಕಾನ್ಸೆಪ್ಟ್ ಅಂತೂ ಇಬ್ರಿಗೂ ಇಲ್ಲ. ಯಾಕಂದ್ರೆ ಗೊತ್ತೇ ಇಲ್ವಲ್ಲ ಇಬ್ರು ಯಾರ್ಯಾರು ಅಂತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಮ್ಗೆಲ್ಲಾನು ತೋರಿಸ್ತಾ ಹೋಗ್ತೀನಿ, ಮತ್ತೆ ಕೆಲವೊಂದು ಮಧ್ಯ ಮಧ್ಯದಲ್ಲಿ ಒಂದು ಇಂಪಾರ್ಟೆಂಟ್ ಸೀನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಈಗ ಒಂದು ಪ್ರಪೋಸ್ ಮಾಡ್ಬಿಡ್ತೀನಿ ಒಂದೇ ಒಂದ್ಸಲ. ಸೊ ಇದೇ ನಮಗೆ ಫಸ್ಟ್ ವ್ಯಾಲೆಂಟೈನ್ಸ್ ಡೇ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಆಗಿರೋದ್ರಿಂದ ಒಂದೇ ದಿನದಲ್ಲಿ ಎಲ್ಲ ಡೇನ ಸೆಲೆಬ್ರೇಟ್ ಮಾಡ್ಬೇಕಂತ ಚಾಕ್ಲೇಟ್ ತೊಗೊಂಬಂದಿದ್ದೀನಿ, ಹಾಗೆ ಟೆಡಿ ತಂದಿದ್ದೀನಿ, ಹಾಗೆ ರೋಸ್ ತಂದಿದ್ದೀನಿ. ನಿನಗೆಷ್ಟು Special ಈ ವ್ಯಾಲೆಂಟೈನ್ಸ್ ಡೇ?
Special ಏನಿಲ್ಲ.
ಯಾಕೆ ಯಾಕೆ?
Guys, welcome back to our channel. February 14 ಇರೋದ್ರಿಂದ ಎಲ್ಲ ಆಲ್ಮೋಸ್ಟ್ ಹುಡುಗ ಹುಡುಗಿರು ಆಚೆ ಹೋಗಿ ಸೆಲೆಬ್ರೇಷನ್ ಮಾಡ್ತಾರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾನು ಮದುವೆ ಆಗಿದ್ದೀನಲ್ವಾ, ಸೊ ಮನೇಲೇ ಸೆಲೆಬ್ರೇಷನ್ ಮಾಡಬೇಕು. ಹಾಗೆ ಇವತ್ತು ಕೆಲಸ ಇದ್ದಿದ್ದ ಕಾರಣ ಸೆಲೆಬ್ರೇಷನ್ ಮಾಡೋಕ್ಕಾಗಿಲ್ಲ. ಈಗ ಟೈಮ್ ಬಂದು 9:30, ಅದು ನೈಟ್ 9:30 ಆಗಿದೆ. ಸೊ ಫೆಬ್ರವರಿ 14 ಪ್ರೇಮಿಗಳ ದಿನಾಚರಣೆ. ನಾವು ಮದುವೆ ಆಗಿದ್ದೀವಿ ಅಂದ್ಬಿಟ್ಟು ಸೆಲೆಬ್ರೇಟ್ ಮಾಡೋದು ಬೇಡ ಅಂತ ಏನಿಲ್ಲ, ಮದುವೆ ಆಗಿದ್ರು ಪರವಾಗಿಲ್ಲ, ಸೆಲೆಬ್ರೇಟ್ ಮಾಡಲೇಬೇಕು ಅಂತ ಹೇಳಿ ಡಿನ್ನರ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಏರಿಯಾದಲ್ಲಿರೋ ಒಂದು ಹೋಟ್ಲಿಗೆ ಡಿನ್ನರ್ಗೆ ಹೋಗ್ತಾ ಇದ್ದೀವಿ ಇಬ್ರು. ನಿನಗೆಷ್ಟು Special ಈ ವ್ಯಾಲೆಂಟೈನ್ಸ್ ಡೇ?
Special ಏನಿಲ್ಲ.
ನಿಜ, ಬಟ್ ನನಗೆ Special ಏನಕ್ಕಂತ ಅಂದರೆ ಇಷ್ಟು ವರ್ಷ ಹೇಗಿತ್ತೇನೋ ಗೊತ್ತಿಲ್ಲ, ಇವಾಗ ನನ್ನ ಹೆಂಡತಿ ಜೊತೆ ನಾನು ವ್ಯಾಲೆಂಟೈನ್ಸ್ ಡೇ ಫಸ್ಟ್ ಟೈಮು ಇದ್ದೇ ಫಸ್ಟು ನಾವಿಬ್ಬರು ಸೆಲೆಬ್ರೇಷನ್ ಮಾಡ್ತಿರೋದು ತಾನೇ?
ಹೌದು.
ಇದೇ ಫಸ್ಟ್ ನಮಗೆ ಸಿಕ್ಕಿರೋದು ಫೆಬ್ಬು ಸೆಲೆಬ್ರೇಷನ್ ಮಾಡೋದಕ್ಕೆ. ಸೊ ಇದೇ ನಮಗೆ ಫಸ್ಟ್ ವ್ಯಾಲೆಂಟೈನ್ಸ್ ಡೇ ಆಗಿರೋದ್ರಿಂದ ಲಾಸ್ಟ್ ಇಯರ್ ಏನು ಸೆಲೆಬ್ರೇಟ್ ಮಾಡಿಲ್ಲ, ಯಾಕಂದ್ರೆ ನಾವಿಬ್ಬರು ಪರಿಚಯನೇ ಇರಲಿಲ್ಲ. ಸೊ ಇವಾಗ ನಾವು ಫೆಬ್ಬೆಲ್ಲ ಆದಮೇಲೆ
15th ಆದ್ಮೇಲೆ ನಾವು ಆಗಿದ್ದ ಪರಿಚಯ.
ಫೆಬ್ರವರಿ ಆದಮೇಲೆ ನಾವಿಬ್ಬರು ಪರಿಚಯ ಆಗಿದ್ದು. ಸೊ ಈ ಒಂದು ಫೆಬ್ರವರಿನ ವ್ಯಾಲೆಂಟೈನ್ಸ್ನ ಫಸ್ಟ್ ಟೈಮ್ ನಮ್ಮಿಬ್ರಿಗೆ ಸೆಲೆಬ್ರೇಟ್ ಮಾಡೋ ಆಪ್ಷನ್ ಸಿಕ್ಕಿರೋದು ನಮಗೆ. ಇವಾಗ ಡಿನ್ನರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಿಮ್ಗೆ ಅವಾಗಲೇ ಹೇಳ್ದಂಗೆ ಟೈಮ್ ಬಂದು 9:30 ಆಗಿದೆ. ಸೊ ಈ ವಿಡಿಯೋದಲ್ಲಿ ನಿಮ್ಗೆಲ್ಲಾನು ತೋರಿಸ್ತಾ ಹೋಗ್ತೀನಿ. ಆ್ಯಕ್ಚುಲಿ ಹೋದ್ಸಲ ಫೆಬ್ಬಲ್ಲಿ ಇವಳು ಯಾರಂತನೂ ನನಗೆ ಗೊತ್ತಿಲ್ಲ, ನಾನು ಯಾರಂತ ಇವಳಿಗೆ ಗೊತ್ತಿಲ್ಲ. ನಾವು ಫೆಬ್ರವರಿ 14 ಸೆಲೆಬ್ರೇಟ್ ಮಾಡ್ತೀವಿ, ಜೊತೇಲಿ ಇರ್ತೀವಿ ಅನ್ನೋ ಕಾನ್ಸೆಪ್ಟ್ ಅಂತೂ ಇಬ್ರಿಗೂ ಇಲ್ಲ. ಯಾಕಂದ್ರೆ ಗೊತ್ತೇ ಇಲ್ವಲ್ಲ ಇಬ್ರು ಯಾರ್ಯಾರು ಅಂತ. ಸೊ ಈ ಸಿಕ್ಕಿರೋ ಫೆಬ್ನ ಮಿಸ್ ಮಾಡ್ಕೋಬಾರ್ದು. ಸೊ ಗಾಯ್ಸ್, ಬನ್ನಿ ನಿಮ್ಗೆ ಹೋಗ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಕೊನೆವರೆಗೂ ನಮ್ಮ ಜೊತೆನೇ ಇರಿ, ನೋಡ್ತಾ ಇರಿ ವಿಡಿಯೋನ. ನಿಮ್ಗೆ ಆಲ್ರೆಡಿ ಈಗ ವಿಡಿಯೋ ಏನಂತ ಅಂದ್ಬಿಟ್ಟು ತಮ್ಲೈನಲ್ಲಿ ನೋಡಿರ್ತೀರಾ, ವಿಷಯ ಏನಂತ ಹೇಳಿ. ಓಕೆ ಗಾಯ್ಸ್, ಬನ್ನಿ ಸಿಗೋಣ. ಸೊ ಗಾಯ್ಸ್, ಫೈನಲಿ ಊಟ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಕೇಕ್ ಒಂದು ಸರ್ಪ್ರೈಸಾಗಿ ಕಟ್ ಮಾಡಿಸ್ಬೇಕಂತ ಅಂದ್ಕೊಂಡೆ, ಬಟ್ ಪೂಜೆಗೆ ಗೊತ್ತಾಗೋಯ್ತು. ಸೊ ಇನ್ನೇನು ಮಾಡೋಕ್ಕಲ್ಲ, ಗೊತ್ತಾಗೋಗಿದೆ ಅಲ್ಲ, ತಗೊಂಡು ಜೊತೆಗೆ ಬಂದ್ವಿ. ಕೇಕ್ ಒಂದು ಕಟ್ ಮಾಡಿಸ್ಬೇಕು ಗಾಯ್ಸ್. ಟೈಮು ಆಯಿತು 11.
11 ಆಗೋಯ್ತು. ಇನ್ನೇನು ಈ ವ್ಯಾಲೆಂಟೈನ್ಸ್ ಡೇನೇ ಮುಗಿತಾ ಬಂತು. ಬಟ್ ಆದರೂ ಇನ್ನೂ 1 ಅವರ್ ಇದೆ. 1 ಅವರಲ್ಲಿ ಏನೇನು ಬೇಕಾದ್ರೂ ಆಗುತ್ತಂತೆ. ಈ ಒಂದು ಡೇನ ಸೆಲೆಬ್ರೇಟ್ ಮಾಡ್ಬೋದು. ಇನ್ನು 1 ಅವರ್ ಟೈಮ್ ಇದೆ. ಡಿನ್ನರ್ ಕರ್ಕೊಂಡೋಗಿದ್ದು ನಾನು, ಇವಳಿಗೆ ಕೊಡ್ಸಿದ್ದು ತಿಂದಿದ್ದು ನಾನು. ಏನೂ ತಿಂದಿಲ್ಲ, ತಿನ್ನೋದು ಇಲ್ಲ. ಸುಮ್ಮನೆ ಕರ್ಕೊಂಡೋಗಿದ್ದು ವೇಸ್ಟ್ ಅನ್ನಿಸ್ಬಿಡ್ತು. ನಾನು ಒಬ್ಬನೇ ತಿನ್ನಂಗಿದ್ರೆ ಅದು ಎರಡೆರಡು ಮೀಲ್ಸು.
ನಾನು ಹೇಳಿದ್ದ ಕರ್ಕೊಂಡು ಹೋಗು ಅಂತ?
ಅಲ್ಲ,
ನೀನ್ ಹೇಳಿದ್ದ ಮನೇಲಿ ಚೆನ್ನಾಗಿರ್ತಿತ್ತು.
ಕರ್ಕೊಂಡೋಗಿ ಇಬ್ರು ಊಟನ ಒಬ್ಬನೇ ತಿನ್ನೋದು ಅದ್ಯಾವುದು? ಒಬ್ಬ ಊಟ, ಒಂದು ಊಟ ಒಬ್ಬನೇ ತಿನ್ಬೋದಾಗಿತ್ತು ಆರಾಮಾಗಿ ನಾನು ಒಬ್ಬನೇ ಹೋಗಿದ್ರೆ. ಕರ್ಕೊಂಡು ಹೋಗ್ಬಿಟ್ಟು ಒಂದು ಊಟ ಇಬ್ರು ಊಟನ ನಾನು ಒಬ್ಬನ ಕೈಲೇ ತಿನ್ಸ್ಕೊಂಡು ನಾನೇ ಬಂದೆ. ಜೊತೆಗೆ ಆ ಮಿಲ್ಕ್ ಶೇಕ್ ಕೊಡ್ಸಿದ್ರೆ ನನಗೆ ಕುಡಿಸಿದ್ದು. ಹಂಗೆ ಊಟ
ಹೊಟ್ಟೆ ತುಂಬಿದ್ರೆ ಏನು?
ಟೈಮ್ ಟು ಟೈಮ್ ಊಟ ಮಾಡಬೇಕು, ಸರಿನಾ? ಸರಿನಾ? ನನಗಂತೂ ಸಖತ್ ಸ್ಪೆಷಲ್ಲು. ಕಾರಣ ಯಾಕಂತ ಈ ವಿಡಿಯೋ ಎಂಡ್ವರೆಗೂ ನೀವಿದ್ರೆ ನಿಜವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ನೋಡ್ತಾ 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 ನಿಮಗೆ ಗೊತ್ತಾಗುತ್ತೆ. ಏನಕಂದ್ರೆ ಅದೇ ಇರೋದು ಈ ಸೀಕ್ರೆಟು, ಅದೇ ಇರೋದು ಇದೊಂದು ಸೆಲೆಬ್ರೇಷನ್ನು. ಈಗ ಪೂಜಾ ಕೇಕ್ ಕಟ್ ಮಾಡ್ತಾಳೆ, ಹೋಗಿ ಕೇಕ್ ತಿನ್ಬೇಕಷ್ಟೇ. ಆಲ್ರೆಡಿ ನೋಡಿ ಕೇಕು ಇನ್ನೂ ಕಟ್ ಮಾಡಿಲ್ಲ, ಆಲ್ರೆಡಿ ಕೈ ಹಾಕಿ ಅದನ್ನು ಸ್ವಲ್ಪ ಆಲ್ಮೋಸ್ಟ್ ಟೇಸ್ಟ್ ಮಾಡೋದು. ಕೇಕ್ ನಾನು ನೋಡ್ಬಿಟ್ಟಿರೋದ್ರಿಂದ ಇನ್ನೇನು ಮಾಡೋದಕ್ಕಾಗಲ್ಲ, ರಿವೀಲ್ ಮಾಡ್ಬಿಟ್ಟಿದ್ದೀನಿ. ನಿಮಗೂ ಕೂಡ ನೋಡ್ಬಿಟ್ಟಿದ್ದೀರ, ಅವಳು ನೋಡಿದಾಳೆ ಅಂದಮೇಲೆ ನೀವು ನೋಡಲೇಬೇಕಲ್ವಾ? ಸೊ ಅದಕ್ಕೆ ಆರಾಮಾಗಿ ತೋರಿಸಿದ್ದೀನಿ. ನೋಡಿ ಕೇಕ್ ಇವಾಗ ಕಟ್ ಮಾಡ್ತಾಳೆ ಪೂಜಾ.
ಅಮ್ಮ ಇವಾಗ ಕಾಣ್ತೈತ ಕೇಕು?
ಹ್ಞೂ ಹ್ಞೂ.
ಪೂಜಾ ಹಿಡ್ಕೊ. Happy chocolate day.
Thank you.
Chocolate ಡೇನಾ ಇವತ್ತು?
ಅಲ್ಲ, ಎಲ್ಲ ಡೇನು ಒಂದೇ ಸಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ.
ವ್ಯಾಲೆಂಟೈನ್ಸ್ ಡೇ ತಾನೇ ಇವತ್ತು?
ವ್ಯಾಲೆಂಟೈನ್ಸ್ ಡೇಗೂ ಮುಂಚೆ ಚಾಕ್ಲೇಟ್ ಡೇ, ಟೆಡಿ ಡೇ ಎಲ್ಲ ಬರುತ್ತಲ್ವಾ, ಹಾಗೆ ಎಲ್ಲ ನಾನು ಫಸ್ಟಿಗೆ ಚಾಕ್ಲೇಟ್ ಡೇ ಕೊಟ್ಟಿದ್ದೀನಿ.
ಹ್ಞೂ.
ಬರುತ್ತಾ ಕೇಕು ತಲೆ?
ನನ್ನ ಜೀವ ಇರೋ ತನಕ ಮರೆಸುವೆನು.
ಚಾಕ್ಲೇಟ್ ಡೇ ಇದು.
Thank you.
ನಾನು ಎಲ್ಲ ಡೇನು ಸೆಲೆಬ್ರೇಟ್ ಮಾಡೋಕ್ಕಾಗಿಲ್ಲ. ಸೊ ಒಂದೇ ದಿನದಲ್ಲಿ ಎಲ್ಲ ಡೇನು ಸೆಲೆಬ್ರೇಟ್ ಮಾಡಬೇಕಂತ ಚಾಕ್ಲೇಟ್ ತೊಗೊಂಬಂದಿದ್ದೀನಿ, ಹಾಗೆ ಟೆಡಿ ತಂದಿದ್ದೀನಿ, ಹಾಗೆ ರೋಸ್ ತಂದಿದ್ದೀನಿ. ಇಲ್ಲೊಂದು ಹಾರ್ಟ್ ಶೇಪ್ ಇದಿದೆ, ಅದೇನದು ಗೊತ್ತಿಲ್ಲ, ಹಾರ್ಟ್ ಶೇಪ್ ಇದೆ ಅದೊಂದು. ಸೊ ಫೈನಲಿ ವ್ಯಾಲೆಂಟೈನ್ಸ್ ಡೇ ದಿನ ಎಲ್ಲ ಡೇನು ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ ನಾನಂತೂ. ನನಗಂತೂ ಸಖತ್ ಖುಷಿ ಆಗ್ತಾ ಇದೆ. ಒಂದೇ ದಿನ ಎಲ್ಲ ಡೇನು ಸೆಲೆಬ್ರೇಟ್ ಮಾಡಿಬಿಟ್ಟು ಆರಾಮ್ಸೆ ಖುಷಿಯಾಗಿದ್ದೀನಿ. ಅದಕ್ಕೆ ನಾನು ಹೇಳಿದೆ ಕೊನೆವರೆಗೂ ಈ ವಿಡಿಯೋ ನೋಡಿ, ನಿಮಗೊಂದು ಸರ್ಪ್ರೈಸ್. ಪೂಜಂಗೆ ಸರ್ಪ್ರೈಸ್ ಏನೋ ಗೊತ್ತಿಲ್ಲ, ಪೂಜಂಗೆ ಸರ್ಪ್ರೈಸ್ ಇದೇನೋ ಗೊತ್ತಿಲ್ಲ, ಬಟ್ ಎಲ್ಲನೂ ಒಂದೇ ದಿನದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನೊಂದು ಪ್ಲ್ಯಾನ್ ಇತ್ತು, ಅದನ್ನು ಈ ಸಲ ರೆಡಿ ಮಾಡಿ ಎಲ್ಲನೂ ತೊಗೊಂಬಂದಿದ್ದೀನಿ.
ಲೈವಲ್ಲಿ ಹೋಗಿರೋದಾ?
ಪೂಜಂಗೆ ಆಲ್ಮೋಸ್ಟ್ ಇದು ಗೊತ್ತಿರಲಿಲ್ಲ, ಚಾಕ್ಲೇಟ್ ನೋಡ್ಕೊಂಬಿಟ್ಟಿದ್ರಂತೆ ಫ್ರಿಜ್ಜಲ್ಲಿ ಇದ್ದಿದ್ದು, ಕೇಕ್ ತೊಗೊಂಬಂದಿದ್ದು ನೋಡಿಬಿಟ್ರು. ಸೊ ಇವೆರಡು ರಿವೀಲ್ ಆಗಿತ್ತು, ಇದಂತೂ ರಿವೀಲ್ ಆಗಿರಲಿಲ್ಲ. ಈಗ ಒಂದು ಪ್ರಪೋಸ್ ಮಾಡ್ಬಿಡ್ತೀನಿ ಒಂದೇ ಒಂದು ಸಲ, ಇನ್ನೊಂದು ಸಲ ನಿಮಗೆ. I love you.
Love you too.
ಬರಮ್ಮ.
ನೀವು ತಿನ್ರಪ್ಪ.
Happy Valentine's Day.
Thank you, thank you so much. Happy Valentine's Day once again.
Thank you.
ಖುಷಿನಾ?
ಹ್ಞೂ.
Valentine's day ಇಷ್ಟ ಆಯ್ತಾ? ಇದೆಲ್ಲ ಈಗ ಸರ್ಪ್ರೈಸಾಗಿ ಮಾಡೋದ್ನಲ್ಲ, ನಿನಗೇನು ಅನ್ನಿಸ್ತು?
ಖುಷಿ ಆಯ್ತು.
ಖುಷಿ ಆಯ್ತಾ? ಸೀರಿಯಸ್ ಆಗು. ನಿಜವಾಗ್ಲೂ ಅಷ್ಟೆಲ್ಲ ಒಂದೇ ದಿನದಲ್ಲಿ ಮಾಡ್ತೀನಂತ ನನಗೂ ಗೊತ್ತಿರಲಿಲ್ಲ. ಸೊ ಇಮಿಡಿಯೇಟ್ ಪ್ಲ್ಯಾನ್ ಆಯಿತು, ಯಾಕೆಲ್ಲಾನು ಒಂದೇ ದಿನದಲ್ಲಿ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅವಳಿಗೂ ಸರ್ಪ್ರೈಸ್ ಆಗಬೇಕು, ಎಲ್ಲರಿಗೂ ಸರ್ಪ್ರೈಸ್ ಆಗಬೇಕಂತ ಒಂದೇ ದಿನದಲ್ಲಿ ಅಷ್ಟೂ ಡೇಸ್ಗಳನ್ನ ಸೆಲೆಬ್ರೇಟ್ ಮಾಡಬೇಕು ಅಂತೇಳಿ. ಅದು ನನ್ನ ಮೊದಲನೇ ವರ್ಷ, ಫಸ್ಟ್ ಟೈಮ್ ನನ್ನ ವೈಫ್ ಜೊತೆ ಅದು ಮನೇಲಿ ಸೆಲೆಬ್ರೇಟ್ ಮಾಡ್ತಿರೋದು ವ್ಯಾಲೆಂಟೈನ್ಸ್ ಡೇ. ಮಿಸ್ ಮಾಡಬಾರ್ದು ಈ ಒಂದು ಡೇನ. ಇನ್ನೊಂದು ಬರೋದಕ್ಕೆ ಇನ್ನೂ ಒಂದು ವರ್ಷ ಆಗುತ್ತೆ. ಆ ಒಂದು ವರ್ಷದಲ್ಲಿ ನಮ್ಮಿಬ್ರಿಗೆ ಸಿಕ್ಕಿರೋ ಮೊದಲನೇ ವರ್ಷ ಇದು. ಇಬ್ಬರು ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಟೈಮ್ ನಾವು ಸೆಲೆಬ್ರೇಟ್ ಮಾಡ್ತಿರೋದು ಫೆಬ್ರವರಿ 14. ನಾನು ಚೆನ್ನಾಗಿತ್ತಲ್ಲ?
ಚೆನ್ನಾಗಿತ್ತು.
ಓಕೆ ಗೈಸ್, ವಿಡಿಯೋನ ಎಂಡ್ ಮಾಡ್ಕೊಳ್ತೀನಿ. Okay, thank you for watching this video. Bye guys.